Hi hello friends, welcome back to my channel. ನಾನು ರೋಜಾ. ನಾವು ತುಂಬ ದಪ್ಪ ಇದ್ದೀವಿ, ಸಣ್ಣ ಆಗೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಫ್ರೆಂಡ್ಸ್, ಯಾರೆಲ್ಲ ಸಣ್ಣ ಆಗಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀರಾ ಅವ್ರಿಗಾಗಿ ಒಂದು ಸಣ್ಣ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಫಸ್ಟಿಗೆ ನಾನು ಈ ಒಂದು ಡ್ರಿಂಕ್ನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಇದಕ್ಕೆ ಮೂರು ಬೆಟ್ಟದ ನಲ್ಲಿಕಾಯಿ, ಹಾಗೆ ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ನಿಮಗೆ ಗೊತ್ತಿರ್ಬೋದು ಗೊತ್ತಿಲ್ಲದೇ ಇರ್ಬೋದು, ಇದಕ್ಕೆ ವಾದಕ್ಕಿ ಅಂತ ಕರೀತಾರೆ. ನಾನು ಇನ್ನೊಂದು ಜೀರಿಗೆ ಆದಮೇಲೆ ತೋರಿಸಿದಂಥದ್ದು. ವಾದಕ್ಕಿ ತುಂಬ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು, ಬಾಣಂತಿಯರಿಗೂ ತುಂಬ ಒಳ್ಳೆಯದು. ಹಾಗೆ ಪುದೀನ ಸೊಪ್ಪು ಸ್ವಲ್ಪ, ಹಾಗೆ ಒಂದು ಇಂಚಷ್ಟು ಶುಂಠಿ. ಇದಿಷ್ಟನ್ನು ನಾವು ಮಿಕ್ಸರಲ್ಲಿ ಹಾಕಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ನೈಸಿಗೆ ರನ್ ಮಾಡ್ಕೊಳ್ಳಿ. ಇದನ್ನು ನಾವು ಡೈಲಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರೋ ಕೊಬ್ಬು ಕಡಿಮೆ ಆಗೋದ್ರ ಜೊತೆಗೂ ನಮ್ಮ ಕೂದಲಾಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು ತುಂಬ ಚೆನ್ನಾಗಾಗ್ತಾ ಹೋಗುತ್ತೆ. ಇದನ್ನು ನಾವು ಒಂದಿನ ಎರಡು ದಿನ ಮಾಡಿ ನಿಲ್ಲಿಸಿದ್ರೆ ಇದ್ರ ಪ್ರಯೋಜನಗಳು ಸಿಗಲ್ಲ. ಇದನ್ನ ವೀಕ್ಲಿ ಒಂದು ಟೂ ಡೇಸ್ ಆದರೂ ಈ ಡ್ರಿಂಕ ಒಂದು ಮಾಡ್ಕೊಳ್ಳಿ. ಹಾಗೆ ಬೇರೆ ಬೇರೆ ಡ್ರಿಂಕ್ಗಳು ಇದೆ, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ಡ್ರಿಂಕ್ನ ನೀವು ವೀಕ್ಲಿ ಒಂದು ಟೂ ಡೇಸ್ ಆದರೂ ಈ ಒಂದು ಡ್ರಿಂಕ್ನ ತೊಗೊಳಕ್ಕೆ ಪ್ರಯತ್ನ ಪಡಿ. ಇದರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಹಾಗೆ ಕರ್ಬೇವಿನ ಸೊಪ್ಪು ಸುಧಾ ಯೂಸ್ ಮಾಡ್ಕೋಬೋದು. ನಿಂಬೆಹಣ್ಣು ಅವಶ್ಯಕತೆ ಇರಲ್ಲ, ಅದರಲ್ಲೇ ಹುಳಿ ಅಂಶ ಇರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಒಂದು ಗ್ಲಾಸ್ ಬಿಸಿನೀರು ಕುಡ್ದಾದ್ಮೇಲೆ ಈ ಒಂದು ಡ್ರಿಂಕ್ನ ಕುಡೀರಿ. ಫ್ರೆಂಡ್ಸ್, ಆ ಡ್ರಿಂಕ್ ಕುಡ್ದಾಗಿ ಒನ್ ಅವರ್ ಆದಮೇಲೆ ನಾವು ಮನೇಲಿ ಏನು ಮಾಡಿರ್ತೀವಿ ತಿಂಡಿನ ತಿನ್ಬೋದು. ಎಷ್ಟು ತಿನ್ನಬೇಕು ಅಷ್ಟು ತಿನ್ನಬೇಕು. ತುಂಬ ಹೊಟ್ಟೆ ಹಸಿತಿದೆ ಅಂತ ಹೇಳಿ ತುಂಬ ಜಾಸ್ತಿ ತಿನ್ನೋದು, ಇಲ್ಲಾಂದರೆ ಕಮ್ಮಿ ತಿನ್ನೋದು, ಈ ರೀತಿ ಮಾಡಬೇಡಿ. ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅನ್ನೋದು ನಿಮಗೇ ಗೊತ್ತಿರುತ್ತೆ. ಹತ್ರ ನಾವು ಯಾವ ಟೈಮಲ್ಲಿ ಎಷ್ಟು ತಿನ್ನಬೇಕು ಅನ್ನೋದನ್ನ ನೀಟಾಗಿ ತಿಳ್ಕೊಬಿಟ್ರೆ ನಮಗೆ ಯಾವುದೇ ರೀತಿಯಾಗಿ ದಪ್ಪ ಆದಮೇಲೆ ನಾವು ಸಣ್ಣ ಆಗಬೇಕು ಅನ್ನೋ ಇದೇ ಬರಲ್ಲ, ಸಿಚುವೇಶನ್ನೇ ಬರಲ್ಲ. ಫ್ರೆಂಡ್ಸ್, ಏನಂದರೆ ನಾವು ಕರೆಕ್ಟಾಗಿ ಇವಾಗ ಬೆಳಗಿನ ಟಿಫನು ಒಂದು ಏಯ್ಟ್ ತರ್ಟಿಗೆ ತಿಂದುಬಿಟ್ರೆ ನಮಗೆ ಕರೆಕ್ಟಾಗಿ ನಮಗೆ ಟ್ವೆಲ್ ತರ್ಟಿಯಿಂದ ಒನ್ ಓ ಕ್ಲಾಕ್ ಅಷ್ಟರಲ್ಲಿ ಹೊಟ್ಟೆ ಹಸಿಯುತ್ತೆ. ನಾವೇನು ಮಾಡ್ತೀವಿ, ಮನೆ ಕೆಲಸ ಮಾಡಿಕೊಂಡು ಒಂದು ಹನ್ನೆರಡೂವರೆ ಹನ್ನೊಂದುವರೆ ಇಷ್ಟೊತ್ತಿಗೆ ತಿಂದರೆ ನಾವು ತುಂಬ ಹಸಿವು ಜಾಸ್ತಿ ಆಗಿರುತ್ತೆ. ಆವಾಗ ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತ ಅನಿಸುತ್ತೆ. ನಾವು ನಾರ್ಮಲಾಗಿ ತಿನ್ನೋದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ತಿನ್ನೋಣ ಅನ್ನೋ ರೀತಿ ಆಗುತ್ತೆ. ಆವಾಗಲೇ ನಾವು ದಪ್ಪ ಆಗೋದು. ನಾವು ಟೈಮ್ ಟೈಮು ಕರೆಕ್ಟಾಗಿ ತಿಂದರೆ ಈ ಥರ ಪರಿಸ್ಥಿತಿಗಳು ಬರಲ್ಲ. ಫ್ರೆಂಡ್ಸ್, ನಾನು ಅದಾದಮೇಲೆ ಮಾಮೂಲಿ ತಿಂಡಿ ಚಪಾತಿ ಏನೋ ಮಾಡಿದೆ, ಅದನ್ನ ತಿಂದ್ಕೊಂಡು ಮತ್ತೆ ಏನಾದರೂ ಸ್ವಲ್ಪ ಹೊಟ್ಟೆ ಹಸ್ದಾಗ ಮಧ್ಯಾಹ್ನ ಒಬ್ಬೊಬ್ಬರು ಇಲ್ಲ ಲೈಟಾಗಿ ಊಟ ಮಾಡ್ತೀವಿ ಅನ್ನೋರು ಮಾಡ್ಬೋದು. ನಾನು ಒಂದೊಂದು ಸತಿ ಈ ರೀತಿ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು ಕಟ್ ಮಾಡಿಕೊಂಡು ತಿಂತೀನಿ. ಇದಕ್ಕೆ ನಾನು ಆರೆಂಜು ಮತ್ತು ದಾಳಿಂಬೆ ಹಣ್ಣು ಹಾಗೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಹಾಗೂ ಕಲ್ಲಂಗಡಿ ಬೀಜ ಯೂಸ್ ಮಾಡಿಕೊಂಡು ಸ್ವಲ್ಪ ರುಚಿ ಉದುರಿಸ್ಕೊಂಡು ತಿಂತಾಯಿದ್ದೀನಿ. ಹಾಗೆ ಇಲ್ಲ ಫ್ರೂಟ್ಸ್ ಎಲ್ಲ ತಿನ್ನೋದಕ್ಕಾಗೋದಿಲ್ಲ, ನಾವು ಸ್ವಲ್ಪ ಲೈಟಾಗಿ ಊಟ ಮಾಡ್ತೀವಿ ಅಂದರೂ ಸುಧಾ ಒಂದೂವರೆ ಅಷ್ಟರಲ್ಲಿ ನೀವು ಊಟ ಮುಗಿಸ್ಕೊಳ್ಳಿ. ನಾನು ಊಟ ಅವತ್ತು ಸ್ಕಿಪ್ ಮಾಡಿದೆ. ಹಾಗೆ ನೈಟಿಗೆ ನಾನು ಉಪ್ಸಾರು ಮುದ್ದೆ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಏನಂದರೆ ಮೊಳಕೆ ಕಾಳು ಕಟ್ಟಿರೋ ಅಂಥ ಕಾಳುಗಳು, ಹಾಗೆ ಹಸಿರು ಕಾಳಾಗಿರ್ಬೋದು, ಹುರುಳಿ ಕಾಳಾಗಿರ್ಬೋದು, ಇದೆಲ್ಲ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ಶಕ್ತಿ ಕೊಡೋಂಥ ಅಂಶಗಳಿರುತ್ತೆ ಇದರಲ್ಲಿ. ಫ್ರೆಂಡ್ಸ್, ಏನಂದರೆ ನಾವು ರಾತ್ರಿ ಟೈಮು ಏಳುವರೆಯಿಂದ ಎಂಟೂವರೆ ಒಳಗಡೆ ನಾವು ಊಟನ ಮುಗಿಸ್ಕೊಂಡ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮಲ್ಕೊಳ್ಳೋಷ್ಟರಲ್ಲಿ ಕರೆಕ್ಟಾಗಿ ಒಂದು ಟೂ ಅವರ್ಸ್ ಆದರೂ ಆಗಿರಬೇಕು ಅಂತ ಹೇಳ್ತಾರೆ. ಹಂಗಾಗೋದ್ರಿಂದ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ, ತುಂಬ ಒಳ್ಳೆಯದು. ನಾವು ಅಲ್ಲೇ ಊಟ ಮಾಡಿ ಅಲ್ಲೇ ಮಲಗೋದ್ರಿಂದ ಆರೋಗ್ಯ ತುಂಬ ಹದಗೆಡುತ್ತೆ, ಅದರಿಂದನೇ ನಾವು ದಪ್ಪ ಆಗೋದು. ಫ್ರೆಂಡ್ಸ್, ಆದಷ್ಟು ನಾವು ಒಳ್ಳೆಯದನ್ನು ರೂಢಿಸ್ಕೊಳ್ತಾ ಹೋದರೆ ನಮ್ಮ ಲೈಫು ಚೆನ್ನಾಗಿರುತ್ತೆ. ನಮ್ಮನ್ನ ನೋಡಿ ನಮ್ಮ ಮಕ್ಕಳು ಸುಧಾ ಕಲಿತಾರೆ, ಹಾಗೆ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಏನಂದರೆ ಡಯೆಟ್ ಮಾಡ್ತೀವಿ ಡಯೆಟ್ ಮಾಡ್ತೀವಿ ಅಂತ ಏನೂ ತಿಂದೇ ಡಯೆಟ್ ಮಾಡೋದಲ್ಲ, ತಿನ್ನೋದನ್ನ ಲಿಮಿಟಲ್ಲಿ ತಿನ್ನಿ, ಯಾವ ಟೈಮಲ್ಲಿ ಎಷ್ಟು ತಿನ್ನಬೇಕು ಅನ್ನೋದನ್ನ ತಿನ್ನಿ. ಹಾಗೆ ಏನಂದರೆ ನಾವು ಮುದ್ದೆ ತಿನ್ನೋದಾಗಿರ್ಬೋದು, ರೊಟ್ಟಿ ತಿನ್ನೋದಾಗಿರ್ಬೋದು, ಹಾಗೆ ಚಪಾತಿ ತಿನ್ನೋದಾಗಿರ್ಬೋದು, ಸ್ವಲ್ಪ ಸ್ವಲ್ಪ ಲಿಮಿಟಲ್ಲಿ ಎಷ್ಟು ಬೇಕು ಅಷ್ಟು ತಿನ್ನಿ, ತುಂಬ ಕಮ್ಮಿನೂ ತಿನ್ನೋಕ್ಕೆ ಹೋಗಬೇಡಿ, ಸುಸ್ತಾಗುತ್ತೆ. ಫ್ರೆಂಡ್ಸ್, ಏನಂದರೆ ಒಬ್ಬೊಬ್ಬರು ಡಯೆಟ್ ಮಾಡ್ತೀವಿ ಅಂತ ಹೇಳಿ ಫುಲ್ ಡೇ ಜಿಮ್ಮಲ್ಲಿರೋದು, ಹಾಗೆ ಫುಲ್ಲು ವೆಜಿಟೇಬಲ್ಸ್ ತಿನ್ಕೊಂಡಿರೋದು, ಹಾಗೆ ಫ್ರೂಟ್ಸ್ ತಿನ್ಕೊಂಡಿರ್ಬೋದು, ಜ್ಯೂಸ್ ಕುಡ್ಕೊಂಡಿರ್ತೀವಿ ಅನ್ನೋದು, ಇದರಿಂದ ಮುಂದಿನ ದಿನಗಳಲ್ಲಿ ಆರೋಗ್ಯ ತುಂಬ ಹದಗೆಡುತ್ತೆ. ಫ್ರೆಂಡ್ಸ್, ನಮ್ಮ ಆಗಿನ ಕಾಲದವರೆಲ್ಲ ಎಷ್ಟು ನೀಟಾಗಿ ಯಾವ ಜಿಮ್ಗೂ ಹೋಗ್ತಿರ್ಲಿಲ್ಲ, ಯಾವ ಎಕ್ಸಸೈಸು ಮಾಡ್ತಿರ್ಲಿಲ್ಲ. ಈಗ ನಮಗೆ ಕೆಲಸ ಕಮ್ಮಿ ಆಗಿರೋದ್ರಿಂದ ನಾವು ಸ್ವಲ್ಪ ಎಕ್ಸಸೈಸ್ ಮಾಡ್ಬೋದು, ವಾಕ್ ಮಾಡಬೇಕು, ತುಂಬ ಒಳ್ಳೆಯದು. ಆವಾಗಿನವರೆಲ್ಲ ನೀಟಾಗಿ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಿ, ಅಲ್ಲಿ ಕೆಲಸ ಮಾಡಿ ಬಂದ್ರೂ ಮನೇಲಿ ಅಡುಗೆ ಮಾಡಿಕೊಂಡು ನೀಟಾಗಿ. ಆವ ಇವಾಗಾದರೆ ನಾವು ಒಂದು ಒಂದು ಸತಿ ಸಾಂಬಾರು ಮಾಡಿದ್ರೆ ಟೂ ಟೈಮ್ಸ್ ಯೂಸ್ ಮಾಡ್ತೀವಿ. ಆವಾಗಿನವರು ಬೆಳಗ್ಗೆ ಒಂಥರ ಅಡುಗೆ ಮಾಡಿದ್ರೆ ಸಂಜೆ ಒಂಥರ ಅಡುಗೆ ಮಾಡ್ಕೊಂಡು ತಿಂತಿದ್ರು. ಆವಾಗಿನವ್ರ ಥರ ನಾವು ಫಾಲೋ ಮಾಡಿದ್ರೆ ನಮ್ಮ ಆರೋಗ್ಯ ಯಾವತ್ತೂ ಹದಗೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನ ನಾವು ರೂಢಿಸ್ಕೊಳ್ತಾ ಹೋದರೆ ನಮಗೂ ಒಳ್ಳೆಯದು, ಹಾಗೆ ಇದನ್ನು ನಮ್ಮ ಮಕ್ಕಳು ನೋಡಿ ಸುಧಾ ಕಲಿತಾರೆ. ಫ್ರೆಂಡ್ಸ್, ಇವಾಗ ಅಡುಗೆ ರೆಡಿ ಆಯಿತು. ಉಪ್ಸಾರು ಮುದ್ದೆ ಮತ್ತು ಸೊಪ್ಪಿನ ಪಲ್ಯ, ಇದು ನೈಟ್ ಊಟ ಆಗಿರುತ್ತೆ. ಫ್ರೆಂಡ್ಸ್, ಇದು ಊಟ ಆಗಿ ಒಂದು ಟೂ ಅವರ್ಸ್ ಆದಮೇಲೆ ನಾವು ಮಲ್ಕೊಂಡ್ರೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಊಟ ಆದ ತಕ್ಷಣ ಅಲ್ಲೇ ಮಲ್ಕೊಳ್ಳೋಕೆ ಹೋಗಬೇಡಿ. ಇನ್ನೂ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ನನ್ನ ವೀಡಿಯೋಸ್ನ ನೋಡಿದವರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you.